ಕುಂದಾಪುರ ತನ್ನದೇ ವಿಶಿಷ್ಟತೆಯಿಂದ ಗುರುತಿಸಿಕೊಂಡಿರುವ ಊರು. ಅಲ್ಲಿನ ಸಂಸ್ಕೃತಿ, ಭಾಷೆ, ಸೊಗಡು ಎಲ್ಲವೂ ಚಂದ. ಈ ಚಂದದ ಊರು ಸುದ್ದಿ ಮಾಡುತ್ತಿರುವುದು ಕಾಂತಾರ ಸಿನಿಮಾದಿಂದ. ಅಂದು ವಿಶ್ವ ಮೆಚ್ಚಿದ ಕಾಂತಾರ ಸಿನಿಮಾ ನಿರ್ಮಾಣಗೊಂಡಿದ್ದು ಇಲ್ಲಿಯೇ. ಇನ್ನೊಮ್ಮೆ ವಿಶ್ವದ ದೃಷ್ಟಿ ಕುಂದಾಪುರದತ್ತ ತಿರುಗಿದೆ. ಇದೀಗ ಕಾಂತಾರ ಚಾಪ್ಟರ್ 1 ಚಿತ್ರೀಕರಣವಾಗಿದ್ದು ಇದೇ ಕುಂದಾಪುರದಲ್ಲಿ. 95ರಷ್ಟು ಸಿನಿಮಾದ ಕೆಲಸಗಳು ಕುಂದಾಪುರದಲ್ಲೇ ಮುಗಿದಿದೆ ಎಂಬುದು ಕುಂದಾಪುರಿಗರ ಹೆಮ್ಮೆ. ಅದು ಶೂಟಿಂಗ್ನಿಂದ ಹಿಡಿದು ಪೋಸ್ಟ್ ಪ್ರೊಡಕ್ಷನ್ನವರೆಗೆ. ಅಂತಿಮವಾಗಿ ಅಪ್ಲೋಡ್ ಸೇರಿದಂತೆ ಬೇರೆ ಕೆಲಸಗಳಿಗೆ ಮಾತ್ರ ಕೊಚ್ಚಿನ್, ಬೆಂಗಳೂರನ್ನ ಅವಲಂಬಿಸಿದ್ದೆವು ಎಂದು ರಿಷಬ್ ಹೇಳಿದ್ದರು. Dubbing studio, editing studio, music studio ಎಲ್ಲವನ್ನ ಅಲ್ಲೇ ಸೆಟಪ್ ಮಾಡಿದ್ದರು. ಮ್ಯೂಸಿಕ್ ಡೈರೆಕ್ಟರ್ ಅಜನೀಶ್ ಕೂಡ ತುಂಬಾ ದಿನ ಕುಂದಾಪುರದಲ್ಲಿ ನೆಲೆಸಿದ್ದು ಕೆಲಸ ಮಾಡಿದ್ದರು. ಸಿನಿಮಾ ಶುರುವಾದಾಗಿನಿಂದ 3 ವರ್ಷ ಚಿತ್ರತಂಡದ ಮುಕ್ಕಾಲರಷ್ಟು ಜನ ಅಲ್ಲೇ ಮನೆ ಮಾಡಿಕೊಂಡು ತಮ್ಮ ಫ್ಯಾಮಿಲಿ ಜೊತೆಗಿದ್ದರು. ನನ್ನ ಮಕ್ಕಳನ್ನು ಕೂಡ ಅಲ್ಲೇ ಶಾಲೆಗೆ ಸೇರಿಸಿದ್ದೆ ಎಂದು ರಿಷಬ್ ತಿಳಿಸಿದ್ದರು. ಇಡೀ ಸಿನಿಮಾ ಕುಂದಾಪುರದಲ್ಲೇ ನಡೆದಿದ್ದರಿಂದ ಕುಂದಾಪುರಕ್ಕೆ ಕೆರಾಡಿ ಫಿಲ್ಮ್ ಸಿಟಿ ಎಂದು ಹೆಸರಿಟ್ಟಿದ್ದೇವೆ. ನಮ್ಮ ಊರು ಎಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸಿ ಸಂಭ್ರಮಿಸಿದೆ. ಆ ಖುಷಿ ನನಗಿದೆ ಎಂದು ನಟ, ನಿರ್ದೇಶಕ ರಿಷಬ್ ಶೆಟ್ಟಿ ಸಂತೋಷವನ್ನ ಹಂಚಿಕೊಂಡಿದ್ದಾರೆ.